ಆ, ಇಂದು ನಡೆಯುವಂಥ ರಹಮಾನಿಯ ಜುಮಾ ಮಸ್ಜಿದ್ ಹಾಗೂ ಬುಸ್ತಾನ್ ಉಲೂಮ್ ಯೂತ್ ಇವರ ಪ್ರಾಯೋಜಕತ್ವದಲ್ಲಿ ಆ, ಬಟ್ಟೆ ವಿತರಣಾ ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಮಾಷಾ ಅಲ್ಲಾ, ಉತ್ತಮವಾಗಿ ಸ್ಪಂದಿಸಿದಂಥ ಪ್ರತಿಯೊಂದು ನಾಗರಿಕರಿಗೂ ನಮ್ಮ ಬ್ಲ್ಯಾಕ್ ಆ್ಯಂಡ್ ವೈಟ್ ಪರವಾಗಿಯೂ ಹಾಗೂ ರಹಮಾನಿಯ ಜುಮಾ ಮಸ್ಜಿದ್ ಹಾಗೂ ಬುಸ್ತಾನುಲ್ ಉಲೂಮ್ ಮದರಸ ಇದರ ಪರವಾಗಿಯೂ ಧನ್ಯವಾದ, ಆರ್ಥಿಕ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ನಡೆಯುವಂಥ ಇಂಥ ಉತ್ತಮ ಕಾರ್ಯಕ್ರಮವನ್ನು ಪ್ರತಿಯೊಂದು ಸ್ಥಳದಲ್ಲೂ, ಪ್ರತಿಯೊಂದು ಮಸ್ಜಿದಿಯಲ್ಲೂ, ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲೂ ನಡೆಸಬೇಕಾಗಿ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಅದೇ ಥರ ಉತ್ತಮವಾಗಿ ಸ್ಪರ್ಧಿಸಿದಂಥ ನಮ್ಮೆಲ್ಲ ಕಾರ್ಯಕರ್ತರು, ಆ, ಬುಸ್ತಾನ್ ಉಲೂಮ್ ಪ್ರತಿಯೊಂದು ಕಾರ್ಯಕರ್ತರಿಗೂ ಪ್ರಥಮವಾಗಿ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ಥರ ಇಂಥ ಕಾ ಇದು ಸೌಹಾರ್ದಕ್ಕೆ ಒಂದು ಸೌಹಾರ್ದತೆಗೆ ಉತ್ತಮ ಉದಾಹರಣೆವಾಗಿದೆ. ಇಂಥ ಕರ ಕಾರ್ಯಕ್ರಮವು ನಮ್ಮ ಈ ಇಂಥ ಕಾರ್ಯಕ್ರಮ ಎಲ್ಲ ಮೌಲ್ಯದಲ್ಲಿ ನಡೆಸಬೇಕಾಗಿ ನಮ್ಮಲ್ಲಿ ಒಂದು ತಮ್ಮಲ್ಲಿ ಒಂದು ವಿನಂತಿ. ಅದೇ ಥರ ಜಾತಿ ಭೇದ ಮರೆತು ಸೌಹಾರ್ದತೆಯ ಒಗ್ಗೂಡಿಸುವಂಥ ಕಾರ್ಯಕ್ರಮ ಇದಾಗಿದೆ. ಅಸ್ಸಲಾಮು ಅಲೈಕುಮ್.